Hi friends, welcome to Grahini all in one by Seema. ಇವತ್ತು ಹೀರೆಕಾಯಿ ಸಾರು ಮಾಡೋಣ ಬನ್ನಿ, ಬೆರಕೆ ಹಾಕಿ ಸಾರು ಮಾಡೋಣ. ಈಗ ಹೀರೆಕಾಯನ್ನು ಈ ಥರ ತುಂಡು ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆ ಒಂದೆರಡು ಸ್ಪೂನು ಕೊತ್ತಂಬರಿ ಕಾಳು, ಹಾಗೆ ಒಂದು 5ರಿಂದ 6 ಬ್ಯಾಡಗಿ ಮೆಣಸನ್ನು ತೊಗೊಂಡು ಇಲ್ಲಿ ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೇನೆ ನಾನು. ಎಣ್ಣೆ ಏನೂ ಹಾಕಲಿಕ್ಕಿಲ್ಲ, ಹಾಗೆ ಅದು ಸ್ಮೆಲ್ ಬರೋ ತನಕ ಹುರ್ಕೊಳ್ಳೋದು. ಒಂದು ಕಡೆ ಕಾಯನ್ನು ತುರಿದಿಟ್ಕೊಂಡಿದ್ದೇನೆ. ಹಾಗೆ ಇದರಲ್ಲಿ ಒಂದು 5ರಿಂದ 6 ಬೆಳ್ಳುಳ್ಳಿ ಎಸಳನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೇನೆ. ಅದನ್ನು ಕೂಡ ಇಲ್ಲಿ ಡ್ರೈ ರೋಸ್ಟ್ ಮಾಡ್ಕೊಳ್ಳುವಂಥದ್ದು. ನೋಡಿ, ಇಲ್ಲಿ ಚೆನ್ನಾಗಿ ಸಿಮ್ಮಲ್ಲೇ ಇಟ್ಕೊಂಡು ಇದನ್ನು ಹುರಿಬೇಕು, ಸ್ಮೆಲ್ ಬರೋ ತನಕ ಹುರಿಬೇಕು, ಆಯಿತಾ? ಹಾಗೆ ಇಲ್ಲಿ ಮಿಕ್ಸರ್ ಜಾರಲ್ಲಿ ಕಾಯಿ ತುರಿಯನ್ನು ಹಾಕ್ಕೊಂಡು ಏನು ನಾವು ಹುರಿದಿಟ್ಕೊಂಡಿದ್ರಲ್ಲ ಮೆಣಸು, ಕೊತ್ತಂಬರಿ ಕಾಳು ಹಾಗೆ ಬೆಳ್ಳುಳ್ಳಿಯನ್ನು ಸೇರಿಸಿ ಸ್ವಲ್ಪ ನೀರನ್ನು ಹಾಕಿ ನುಣ್ಣಗೆ ರುಬ್ಕೊಂಡು ಬನ್ನಿ. ಹಾಗೆ ಇಲ್ಲಿ ನೋಡಿ, ಪ್ರೌನ್ಸ್ ಏನಿದೆ ಶಟ್ಲೆ, ಅದನ್ನು ಈ ಥರ ಸುಲ್ಕೋಬೇಕು. ಮುಂದುಗಡೆ ಭಾಗ ತೆಗೆದು ಎಲ್ಲ ಮೇಲಿನ ಶೆಲ್ಸ್ ಎಲ್ಲ ತೆಗೆದು ಅದರ ಮಧ್ಯದಲ್ಲಿರುವಂಥ ಬೆನ್ನಲ್ಲಿ ದಾರ ಏನಿರ್ತದಲ್ಲ ಅದ್ರ ಬೆನ್ನಿಗೆ ಅದನ್ನು ತೆಕ್ಕೊಳ್ಬೇಕು ಈ ಥರ. ಹಾಗೆ ಇಲ್ಲಿ ಮಸಾಲೆನೂ ಹರ್ಕೊಂಡು ಬಂದಾಗಿದೆ, ಶಟ್ಲೆನೂ ಸುಲ್ಕೊಂಡು ಬಂದಾಗಿದೆ. ಈಗ ಒಂದು ತೋಪಲ್ಲಿ ಸುಲ್ದುಟ್ಕೊಂಡಿರುವಂಥ ಶಟ್ಲೆಯನ್ನು ಹಾಕ್ಕೊಂಡು ಅದ್ರ ಜೊತೆಗೆ ಏನು ಹೀರೆಕಾಯಿಯನ್ನು ತುಂಡು ಮಾಡಿ ಇಟ್ಕೊಂಡಿದ್ರಲ್ಲ ಅದನ್ನು ಸಹ ಸೇರಿಸಿ ಅದನ್ನು ಚೆನ್ನಾಗಿ ಬಾಯ್ಲ್ ಮಾಡ್ಕೊಳ್ಳಿ. ಇದು ಪ್ರೌನ್ಸ್ ಏನಿದೆ ಅದು ಚೆನ್ನಾಗಿ ಬೇಯಬೇಕು, ಹಾಗೆ ಹೀರೆಕಾಯಿ ಕೂಡ ಅದರೊಟ್ಟಿಗೆ ಚೆನ್ನಾಗಿ ಬೇಯಬೇಕು. ಅಲ್ಲಿ ತನಕ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಿ ಸ್ವಲ್ಪ ಅವಾಗವಾಗ. ಹಾಗೆ ಚೆನ್ನಾಗಿ ಬೆಂದ ನಂತರ ಇದರಲ್ಲಿ ನೀವು ಏನು ಅರ್ದಿಟ್ಕೊಂಡಿದ್ರಲ್ಲ ಮಿಕ್ಸರಲ್ಲಿ ಮಸಾಲೆ, ಅದನ್ನು ಇದರಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಅದರಲ್ಲಿ ಸ್ವಲ್ಪ ನೀರನ್ನು ಹಾಕಿ ಎಷ್ಟು ಬೇಕು ಅಷ್ಟು ಕನ್ಸಿಸ್ಟೆನ್ಸಿಯಲ್ಲಿ ಅದನ್ನು ರೆಡಿ ಮಾಡ್ಕೊಳ್ಳಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ವಾಹ್, ಏನು ಟೇಸ್ಟ್ ಆಗ್ತದೆ ಅಂದರೆ ಫ್ರೆಂಡ್ಸ್, ಇದು ಒಂದು ಸಲ ಊಟ ಮಾಡಲಿಕ್ಕೆ ಕೂತ್ಕೊಂಡ್ರೆ ಮತ್ತು ನೀವು ದಿನ ಎಷ್ಟು ಊಟ ಮಾಡ್ತೀರಾ ಅದಕ್ಕಿಂತ ಡಬ್ಬಲ್ ಊಟ ಮಾಡೋದಂತೂ 100% ಗ್ಯಾರಂಟಿ. ಇದನ್ನು ಒಂದ್ಸಲ ಟ್ರೈ ಮಾಡಿ ನೋಡಿ ಹೇಗಾಗ್ತದೆ ಅಂತ. ಹಾಗೆ ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೇನೆ ನಿಮಗೆ ಇನ್ನೂ ಹೆಚ್ಚಿನ ವಿಡಿಯೋ ಒಂದಿಗೆ. ಅಲ್ಲಿ ತನಕ bye bye friends, take care.